ಏ, ಅವೆಲ್ಲ ಕತೆ ಬೇಡಪ್ಪ.
ಸರ್ಕ್ಯುಲರ್
ನಾನು ಒಂದು ಏನ್ ಸರ್ಕುಲರ್ ಮಾಡಬೇಡ ಅಂತ ಆಯ್ತಾ?
ಸರ್, ಸರ್ಕ್ಯುಲರ್ ಏನಂತ ಸರ್, ಡಿ ಸಿ ರಿಸರ್ವ್ ಮಾಡಿದ್ಮೇಲೆ ತಾವು ಮಾಡ್ಬೋದು ಅಂತ ಇದೆ ಸರ್.
ಏ, ಕೇಳ್ರಿ ಇಲ್ಲಿ ಅವನಿಗೆ ಯಾವಾಗ ರಿಸರ್ವ್ ಮಾಡ್ತೀರಾ?
7 ರಿಸರ್ವ್. ಸರ್, ರಿಸರ್ವ್ ಈಗ ಡಿ ಸಿ ಅವರು ಕಳಿಸ್ಬೇಕಷ್ಟೇ ಸರ್.
ಇವಾಗ ಮೊನ್ನೆ ದುರಸ್ತಿ ಮಾಡಿದೆ ಸರ್.
7 ರಿಸರ್ವ್ ಆಗುತ್ತೆ.
ಮಕ್ಕ ಕೂತ್ಬಿಡ್ತೀನಿ ಅಷ್ಟೇ ನಾನು. ಮಾನ ಮರ್ಯಾದೆ ಕೆಲಸ ಮಾಡ್ರಿ. ಯಾವನೇ ನಿಮ್ಗೆ ಹೇಳ್ದ ADR ಕೆಲಸ ಕೊಟ್ಟವನು? ಒಂದ್ ಕೆಲಸ ಮಾಡಿದ್ಮೇಲೆ ನೀನ್ ಕಳ್ಸ್ಬೇಕು ತಾನೆ ನೀನು. DC ಕಳಿಸ್ತೀಯ, AC ಕಳಿಸ್ತೀಯ?
ಇಲ್ಲ.
ಏನ?
ತಹಸೀಲ್ದಾರ್ ಅವ್ರಿಂದ ಹೋಗುತ್ತೆ ಅಷ್ಟೇ ಸರ್.
ಏನ್ ನೀವಿಬ್ರು ಏನ್ ಆಟ ಆಡ್ತಿದ್ರ ರೈತರ ಜೊತೆಲಿ?
ಇಲ್ಲ ಸರ್.
ಆರ ಆರು ಸಾವಿರ ಕೈಲಿ ಒಂದು ಆರ ಹಾಕ್ತಾರೆ ಇಬ್ರಿಗೂ.
ಸರ್, ಒಂದು ನಿಮಿಷ
ಜನ ಯಾಕೆ ಸುತ್ತಾರೆ ನಿಮ್ಮ ಹತ್ರ?
ಸರ್. ಮೊನ್ನೆ ದುರಸ್ತಿ ಆಗಿದೆ ಸರ್. ಮೊನ್ನೆ ದುರಸ್ತಿ ಮಾಡ್ಕೊಟ್ಟಿದ್ದೀವಿ ಅದೇ ಸರ್.
ದುರಸ್ತಿನಲ್ಲಿ ಜಾಗ ಬಿಟ್ಟಿದ್ದೀರಾ?
ಜಾಗ ಬರ್ತಿಲ್ಲ ಸರ್. ಅದೇ ರಿಸರ್ವ್ ಮಾಡ್ಬೇಕಂತ ಹೇಳಿ ಸರ್. ಎರಡು ಕಡೆ.
ಹೌದಪ್ಪ, ದುರಸ್ತಿ ಮಾಡ್ಬೇಕಾದ್ರೆ ರಿಸರ್ವ್ ಮಾಡಿದ್ದೀರಾ?
ಅವ್ರು ಸ್ಕೆಚ್ ಮಾಡ್ಕೊಟ್ಟು.
ಹೇಳ್ರಿ, ನೀವಿಬ್ರೇ ಹೇಳ್ರಿ. ಈಗ ನಿಮ್ಮಿಬ್ರೇ ಏನ್ ಮಾಡ್ತೀರಿ ಹೇಳಿ. ಅವ್ರು ಮಾಡ್ಬೇಕು, ನಿಮ್ಮ ಮೇಲೆ ಹೇಳ್ತಾರೆ.
ಅಲ್ಲ, ಅವ್ರು ಪ್ರಪೋಸಲ್ ಕಳ್ಸಿದ್ರೆ ನಾವು ಬೇಕಾದ್ರೆ DC reserve ಕಳ್ಸ್ಕೊಡ್ತೀವಿ ಸರ್. ಸ್ಕೆಚ್ ಮಾಡಿ ಎಲ್ಲಿಂದ ಬೇಕಂತ ಕೊಟ್ಟರೆ ನಾವು ಮಾಡ್ಕೊಡ್ತೀವಿ. ಯಾಕಂದ್ರೆ ಅವರು ಎಲ್ಲ ರಿಸರ್ವ್ ಮಾಡ್ತೀವಿ
ನೀವಿಬ್ರೇ ಇದ್ರೆ ಹೇಳ್ರಪ್ಪ, ಆಯ್ತು ಬಗೆಹರಿಸ್ರಯ್ಯ ಬೃಹಸ್ಪತಿಗಳು.
ಸರ್, ಈಗ ಏನಾಗಿದೆ ಸರ್, ಅದು ಸರಿಯಿಂದ ಫೈಲ್ ಆಲ್ರೆಡಿ ತಾವು OC engineering ಕೊಟ್ಟಾಗ ವಾಪಸ್ ಹೋಗಿ ಸರ್ ಫೈಲು. ಆ ಫೈಲ್ ವಾಪಸ್ ಕಳಿಸ್ಕೊಟ್ರೆ ನಾವು ನಿಂಬೀಕರಣ ಮಾಡಿ ಕಳಿಸ್ಕೊಡ್ತೀವಿ ಸರ್. ಅಷ್ಟೇ ಸರ್. ಈಗ ಸಾಹೇಬರು ವಾಪಸ್ ಬಂದ್ರೆ ಫೈಲು ಇಮಿಡಿಯೇಟಾಗಿ ಕ್ಲಿಯರ್ ಮಾಡ್ತೀವಿ ಸರ್. ತಾವು ಖಾತೆಯಲ್ಲಿ ಕೊಡೋಕೆ ಹೇಳಿ ಸರ್, ಖಾತೆಯಲ್ಲಿ ಕೊಡ್ತೀವಿ
ಸರ್. ಹಿಂದೀಕರಣ ಆಗ್ತದೆ. ರಿಸರ್ವ್ ಸರ್, ರಿಸರ್ವ್.
ಏ, ನೀನ್ ತಹಶೀಲ್ದಾರ, ಅವ್ನು ADL. ನಿಮ್ಮಿಬ್ರು ಏನ್ ಆಟ ಆಡ್ತಿದ್ದಾರೆ ರೈತರ ಮಧ್ಯದಲ್ಲಿ? ನೀ ಅವ್ನು ನೋಡಿದ್ರೆ ಒಂದ್ ಕಾನೂನು, ನಿಮ್ ನೋಡಿದ್ರೆ ಒಂದ್ ಕಾನೂನು ಏನ್ರಿ? ಹೇಳ್ರಿ ಈಗ ನೆಟ್ಟ ಕಾನೂನ.
ಸರ್. ತಮ್ಮಿಂದ ಫೈಲು ವಾಪಸ್ ವಾಪಸ್ ಹಾಕ್ಬಿಡಿ ಸರ್ ಫೈಲು.
ನೀವಿಬ್ರು ಇಲ್ಲ ಇದ್ರಲ್ರಿ, ಹೇಳ್ರಿ.
ನೀವು ಸ್ಕೆಚ್ ಮಾಡ್ಕೊಡಿ ಅದೇ.
ಸ್ಕೆಚ್ ಆಲ್ರೆಡಿ ಮಾಡಿ ಕಳಿಸ್ಕೊಡಿ ಸರ್.
ಅಲ್ಲ, ದಾರಿ ದಾರಿ ಇದು ಮಾಡ್ಕೊಡಿ ಜಾಗ ಎಲ್ಲಿ ಸರ್.
ಈಗ ಹಾರ ತರಿಸ್ತೀನಿ, ಇಬ್ರಿಗೂ ಒಂದೊಂದು ಹಾರ ಹಾಕ್ಸ್ತೀನಿ. ನೀವಿಬ್ರು ಮಾಡೋ ಕೆಲಸಕ್ಕೆ ಜನ ಮಕ್ಕಳಿದ್ದವ್ರೆ.
ಅಲ್ಲ, ತಾವು ವಾಪಸ್ ಕಳ್ಸಿದ್ರೆ ಆ ಫೈಲ್ ಏಕೀಕರಣ ಮಾಡ್ಬಿಟ್ಟು ಕಳಿಸ್ತೀವಿ ಸರ್.
ಏ, ಅವೆಲ್ಲ ಕತೆ ಬೇಡಪ್ಪ.
ಸರ್ಕ್ಯುಲರ್
ನಾನು ಒಂದು ಏನ್ ಸರ್ಕುಲರ್ ಮಾಡಬೇಡ ಅಂತ ಆಯ್ತಾ?
ಸರ್, ಸರ್ಕ್ಯುಲರ್ ಏನಂತ ಸರ್, ಡಿ ಸಿ ರಿಸರ್ವ್ ಮಾಡಿದ್ಮೇಲೆ ತಾವು ಮಾಡ್ಬೋದು ಅಂತ ಇದೆ ಸರ್.
ಏ, ಕೇಳ್ರಿ ಇಲ್ಲಿ ಅವನಿಗೆ ಯಾವಾಗ ರಿಸರ್ವ್ ಮಾಡ್ತೀರಾ?
7 ರಿಸರ್ವ್. ಸರ್, ರಿಸರ್ವ್ ಈಗ ಡಿ ಸಿ ಅವರು ಕಳಿಸ್ಬೇಕಷ್ಟೇ ಸರ್.
ಇವಾಗ.